ನಮಸ್ಕಾರ.
ನಂದಕಿಶೋರ್ ಅವರೇ, ಈಗ ಈ ಎಕ್ಸಿಟ್ ಪೋಲ್ ಅನ್ನೋ ವಿಚಾರ ಬಂದಾಗ exit poll it may not be exact poll, ಅದು ಎಕ್ಸಾಕ್ಟ್ ಆಗಿರುತ್ತೆ ಅಂತ ನಾವು ಅದನ್ನು ಮೊಹರು ಒತ್ತುಬಿಟ್ಟು ಹೇಳೋಕ್ಕಾಗಲ್ಲ ನಾವು ಇದರ ಮಧ್ಯದಲ್ಲಿ. ಆದರೂ ಎಕ್ಸಿಟ್ ಪೋಲ್ ಇದೆಯಲ್ಲ, ದೊಡ್ಡ ಕುತೂಹಲ ದೇಶದ ರಾಜಕಾರಣದಲ್ಲಿ, ಪ್ರಪಂಚದ ರಾಜಕಾರಣದಲ್ಲಿ ಎಕ್ಸಿಟ್ ಪೋಲ್ ಮತ್ತು ಮತದಾನ ಪೂರ್ವ ಸಮೀಕ್ಷೆ ಇವು ಒಂದು ರೀತಿಯಲ್ಲಿ ಒಂದು ದೊಡ್ಡ ಕುತೂಹಲದ ಕೇಂದ್ರ ಬಿಂದುಗಳಾಗಿರ್ತವೆ.
ಹ್ಮ್
ಸೊ ಈ ಬಾರಿ ನಾವು ಹೊರಬಿದ್ದಿರ್ತಕ್ಕಂತಹ ದೈನಿಕ್ ಭಾಸ್ಕರ್, ಪೀಪಲ್ಸ್ ಪಲ್ಸ್ ಇಲ್ಲಿ ಎನ್ ಡಿ ಎಗೆನೆ ಬಹುಮತ, ಸರಳ ಬಹುಮತಕ್ಕಿಂತ ಸ್ವಲ್ಪ ಜಾಸ್ತಿ ಸೀಟ್ಗಳು ಬರುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ನಿಮ್ಮ ಅನಾಲಿಸಿಸ್ ಏನಿದ್ರ ಬಗ್ಗೆ ಅಂತ?
ಖಂಡಿತವಾಗ್ಲು ಆ ನೀವು ನೋಡಿದ್ರಿ ಅಂದ್ರೆ ಆ, ಜನತಾದಳ ಯುನೈಟೆಡ್ ಇರ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದ ಇವರ ಜೊತೆಯಲ್ಲಿ ಎನ್ ಡಿ ಎ ಅಂತ ಒಕ್ಕೂಟ ಏನ್ ಮಾಡ್ತಾ ಇದೆ, ಇದು ಮುಂಚೂಣಿಯಲ್ಲಿ ಇದೆ ಅಂತ ಎಕ್ಸಿಟ್ ಪೋಲ್ಗಳು ಹೇಳೋದ್ರ ಜೊತೆಗೆ ಜನರು ಕೂಡ ಮಾತಾಡ್ತಾ ಇದ್ರು ಅಂತ.
ಹ್ಮ್ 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 ಹ್ಮ್
ಒಂದು ಚಿಕ್ಕ ಕನ್ಫ್ಯೂಷನ್ ಎಲ್ಲಿತ್ತು ಅಂತ ಹೇಳಿದ್ರೆ, ಇವರು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಹೇಳಲಿಲ್ಲ ಅನ್ನೋ ವಿಷಯದಲ್ಲಿ.
ಹ್ಮ್
ಕೆಲವರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದವರೇ, ಬಿಹಾರದಲ್ಲಿ ಈಗ ಕೆಲಸ ಮಾಡ್ತಿರುವವರು, ನನ್ನ ವಿದ್ಯಾರ್ಥಿಗಳಿರಬಹುದು, ಬೇರೆ ಬೇರೆ ಸಂಸ್ಥೆಗಳಿಗೆ ಕೆಲಸ ಮಾಡ್ತಿರುವವರು, ಯಾವಾಗ ಅರವತ್ನಾಲ್ಕರಿಂದ ಅರವತ್ತೇಳು ಪರ್ಸೆಂಟ್ ಪ್ರಥಮ ಹಂತದ ಮತದಾನ ಆಯ್ತೋ ಆ ಉತ್ಸಾಹ ನೋಡಿಯೇ ಅವ್ರು ಏನ್ ಹೇಳ್ತಿದ್ರು ಅಂತ ಹೇಳಿದ್ರೆ, ಇದು ಆಡಳಿತ ಮೈತ್ರಿಗೆ ಸಹಕಾರಿ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇದಕ್ಕೆ ಮುಂಚೆ ನೀವು ನೋಡಿದ್ರಿ ಅಂತಂದ್ರೆ ಎನ್ ಡಿ ಎ ಅಥವಾ ಸ್ಪೆಸಿಫಿಕ್ ಆಗಿ ಬಿಜೆಪಿ.
ಹ್ಮ್.